Top ten funny videos.
ಹೆಂಗೋ ದೇವ್ರ ದಯಿಂದ ಲಾಸ್ಟ್ಗೂ I P L cup ಆಗ್ಬಿಟ್ವಿ. ನಮ್ ಶಿಷ್ಯ ಬದುಕವನೋ ಇಲ್ವಾ ಒಂದ್ಸಲ ಕಾಲ್ ಮಾಡಿ ನೋಡೋಣ.
Calling is either switched off or not reachable.
ಹೆಂಗ್ ನನ್ ಮಗ ಸ್ವಿಚ್ ಆಫ್ ಮಾಡ್ತಾ ಬಿಡಾನೆ. ಅವನ್ಗೊಬ್ಬ ಮಿಂಡ್ರಿ ಫ್ರೆಂಡ್ ಇದ್ದಲ್ಲ, ಇರೋ ಅವ್ನ್ ಕಾಲ್ ಮಾಡೋಣ. <laughs> ಹೇಳಿ ಬ್ರೋ, ಯಾಕೋ ಶಿಷ್ಯ ಅಳ್ತಾ ಇದ್ಯಾ? ಬ್ರೋ, ನಿಮ್ ಮ್ಯಾಚ್ ಗೆದ್ರೆ ಅಷ್ಟೊಂದು ಗೌರ್ಸ ಇದ್ರಿ, ಇನ್ನ ಫೈನಲ್ ಟ್ರೋಫಿ ಬೇರೆ ಗೆದ್ಬಿಡಿದೀರಾ, ಏನ್ ಸುಮ್ನೆ ಬಿಡ್ತಾ ಇದ್ರ ಬ್ರೋ ನೀವು? ನೀವ್ ಸುಮ್ನೆ ಬಿಡಲ್ಲ ಅಂತ ನನ್ ಫ್ರೆಂಡ್ ಸೂಸೈಡ್ ಮಾಡ್ಕೊಬೇಕಾ ಬ್ರೋ? ಹೌದಾ, ಬರ್ತೀನಿ. ಕೇಳಿ ಮಕ್ಳೇ, ಈಗ ಓದಿ ಉದ್ಧಾರ ಆದ್ರೆ ಮುಂದೆ ನೀವು ದೊಡ್ಡ ದೊಡ್ಡ ಕಾರಲ್ಲೆಲ್ಲ ಓಡಾಡ್ಬೋದು, ಸರಿನಾ? ಮತ್ತೆ ನೀವು ಸೈಕಲಲ್ಲಿ ಬರ್ತೀರಲ್ಲ.
ಮಾಡ್ದೆ?
ನನ್ ಗರ್ಲ್ ಫ್ರೆಂಡ್ ನೋಡಿದ್ರ?
ಇಲ್ಲ.
ಇದ್ರೆ ಇದ್ರೆ ನೋಡಕ್ಕೆ.
ನಾನೇನಯ್ಯ ತಪ್ಪು ಮಾಡ್ದೆ?
ಸರ್, ನಾವು ಹತ್ತು ರೈಸ್ ಫ್ರೀ ಅಂತ ಕಂಪ್ನಿಯಿಂದ ಲೋನ್ ಕೊಡಕ್ ಬಂದಿದ್ದೀವಿ. ಯಾರಾದ್ರೂ ಮನೇಲಿ ದೊಡ್ಡವರಿದ್ರೆ ಕರೀರಿ, ನಾ ಮಾತಾಡ್ತೀನಿ. ಇಲ್ಲ ಅಣ್ಣ, ಮನೇಲಿ ಯಾರಿಲ್ಲ. ಆದ್ರೆ ಇರ್ಲೇಬೇಕಲ್ಲ, ಅಜ್ಜಿ ಇಲ್ಲ ಅಪ್ಪ. ಮನೇಲಿ ಯಾರು ಇಲ್ಲ ಅಣ್ಣ, ಎಲ್ಲಾರು ಮದುವೆಗೆ ಹೋಗಿದ್ದಾರೆ. ಆಟೋ ಡ್ರೈವರ್ ಮಗ ಆದ I A S ವಿಪರ್ಸಿದೆ ಕಲೋಡೆ. I A S ಮಗ ಆದ auto driver.
The pressure increase or decrease? Yeah? Come again.
Increases.
Yeah?
Increases.
ಅಕ್ಕನ್ ಇವತ್ತು ಒಳ್ಳೆ ಕಾಸ್ ಮಾಡ್ಬಿಡು.
ಹಲೋ.
ಹಲೋ, ಶ್ರೀರಾಮ್ಪುರ ಸೀನಾ ಮಾತಾಡ್ತಾ ಇದೀನಿ. ನಿನ್ ಮಗ ನಮ್ಮ ಹತ್ರ ಅವನೇ.
ಹಾ, ಬೇಗ ಐದ್ ಲಕ್ಷ ಕೊಡು.
ಏ ಲೋಡೆ, ನಾನೇ ಹಾಕೊಳ್ಳಿ ನಿಂಗೆ?
ಯಾಕಂದ್ರೆ ನನ್ ಮಗ ನಿನ್ನ ಹತ್ರ ಅವನಲ್ಲ.
ಹಾ, ಅದಕ್ಕೆ ನೀನ್ ಇವನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ನೀನ್ ನಂಗೆ ಕಾಸು ಕೊಡ್ಬೇಕಲ್ಲ.
ನಾನ್ ನನ್ ಮಗನ್ ಕರ್ಕೊಂಡು ಹೋಗ್ಬೇಕಾದ್ರೆ ಕಾಸು ಕೊಡ್ಬೇಕಾ?
ಹಾ.
ಹಂಗಾರೆ ನೀನ್ ನನ್ ಮಗನ್ ಕರ್ಕೊಂಡು ನೀನ್ ನಂಗೆ ಕಾಸೇ ಕೊಟ್ಟಿಲ್ಲ.
ಓಯ್, ನಾನ್ ಯಾಕೋ ಕಾಸು ಕೊಡ್ಲಿ?
ಏ ಲವಡೆ ಕೇಬಲ್, ನೀನ್ ತಾನೇ ನನ್ನ ಮಗನ್ ಕರ್ಕೊಂಡು ಹೋಗಿರೋದು. ಅರ್ಥ ಆಗಿಲ್ವಾ?
ಆಹಾ.
ನೀನ್ ಯಾವ್ದ್ರ ಕಾಸು ಕೇಳ್ತಿದ್ಯಾ?
ಆ ಹುಡುಗಂದು.
ಆ ಹುಡುಗ ಯಾರು?
ನಿಮ್ ಮಗ.
ಮತ್ತೆ ಕಾಸು ಯಾರು ಕೊಡ್ಬೇಕು?
ನಾನ್ ನಿನಗ್ ಕೊಡ್ಬೇಕು.
ಇವಾಗ ಅರ್ಥ ಆಯ್ತಾನೆ, ಕಳ್ಸು ಕಾಸು.
ಒಂದ್ ನಿಮಿಷ, ನಾನು ನಿಮ್ ಮಗನ್ ಬದ್ಲು ಕಾಸು ಕೇಳ್ತಾ ಇದೀನಿ.
ಸೊ ಮಗು ಯಾರ ಹತ್ರ ಇರುತ್ತೆ ಅವ್ರು ಕಾಸು ಕೊಡ್ತಾರೆ.
ಹಾ.
ಮತ್ ಮಗು ಯಾರ ಹತ್ರ ಐತೆ?
ನನ್ನ ಹತ್ರ ಐತೆ.
ಮತ್ ಕಳ್ಸು ಕಾಸು.
ಅಯ್ಯೋ. ಓಯ್, ಓಯ್, ನಾನ್ ಕಿಡ್ನಾಪರ್, ನನಗ್ ತಾನೇ ಕಾಸು ಸಿಗ್ಬೇಕು.
ಆ ಅದ್ಯಾವಾಗ ನಿನ್ ಮಗ ಕಿಡ್ನಾಪ್ ಆದಾಗ.
ಓ ಹೌದು. ಏಯ್, ಏಯ್, ಹಲೋ ಹಲೋ.
ಉರ್ತಾವ್ರೋ ಆ ಭಗವಂತನ.